ಸ್ನೇಹಿತರೆ, ಘಮ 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 ಅನ್ನೋ ಕೇಸರಿ ಬಾತು ಶೀರಾ ನಿಮಗೋಸ್ಕರ ರೆಡಿಯಾಗಿದೆ. ಸೂಪರ್ ಟೇಸ್ಟ್ ಒಂದಿಗೆ ಹೊರಗಡೆ ಬಂದಿದೆ, ಸಖತ್ತಾಗಿದೆ ಸ್ನೇಹಿತರೆ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳನ್ನು ಯೂಸ್ ಮಾಡಿಕೊಂಡು ಘಮ ಘಮ ಅನ್ನೋ ಕೇಸರಿ ಬಾತನ್ನು ಯಾವ ರೀತಿ ಮಾಡೋದಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ನಮಸ್ಕಾರ ಸ್ನೇಹಿತರೆ, welcome back to Madi Nodi Kannada cooking channel. ಸ್ನೇಹಿತರೆ, ಎಲ್ಲರೂ ಇಷ್ಟಪಡುವಂತಹ ಒಂದು ಒಳ್ಳೆ ರೆಸಿಪಿನ ನಿಮಗೆ ತೋರಿಸ್ಕೊಡೋಕ್ಕೆ ಬಂದಿದ್ದೀನಿ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳು ಸ್ನೇಹಿತರೆ, ಪ್ರತಿಯೊಬ್ಬರು ಇಷ್ಟಪಟ್ಟೇ ಪಡ್ತಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಕೂಡ ಇಷ್ಟಪಡುವಂತಹ ಒಂದು ರೆಸಿಪಿ ಅಂತಂದೇ ಹೇಳ್ಬೋದು. ಹೌದು ಸ್ನೇಹಿತರೆ, ನಿಮ್ಮ ಕಡೆ ಶೀರಾ ಅಂತಾರೆ, ನಮ್ಮ ಕಡೆ ಶೀರಾ ಅಂತಂದ್ರೆ ತಲೆ ಅಂತ ಕರೀತಾರೆ. ನಿಮಗೆ ಈಗಾಗಲೇ ಗೊತ್ತಾಗಿದೆ, ಶೀರಾ ಅಂದ್ರೆ ನಮ್ಮ ಕಡೆ ಕೇಸರಿ ಬಾತನ್ನ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡೋಕ್ಕೆ ಬಂದಿದ್ದೇನೆ. ಈ ವಿಧಾನದೊಂದಿಗೆ ಒಮ್ಮೆ ಮಾಡಿ ನೋಡಿ, ನೀವೆಂದೆಂದೂ ಕೂಡ ಮರೆಯೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ರೆಸಿಪಿ. ಬನ್ನಿ, ಯಾಕೆ ತಡ, ಅದಕ್ಕೆ ಬೇಕಾಗುವಂತಹ ಇಂಗ್ರೀಡಿಯೆಂಟ್ಸ್ಗಳು ಯಾವ್ಯಾವು ಅಂತ ಒಮ್ಮೆ ನೋಡ್ಕೊಂಬರೋಣ. ಅಡಿಗೆ ಎಣ್ಣೆ ಸ್ನೇಹಿತರೆ, ಒಂದು ಮೂರ್ನಾಲ್ಕು ಸ್ಪೂನಷ್ಟು ತುಪ್ಪ ತಗೊಂಡಿದ್ದೇನೆ, ಒಂದು ಮೂರ್ನಾಲ್ಕು ಸ್ಪೂನಷ್ಟು ಸ್ವಲ್ಪ ಗೋಡಂಬಿ, ಸ್ವಲ್ಪ ಒಣ ದ್ರಾಕ್ಷಿ, ಯಾಲಕ್ಕಿ ಪೌಡ್ರ್ ಸ್ನೇಹಿತರೆ ಸ್ವಲ್ಪ, ಹಾಗೆ ಒಂದು ನಾಲ್ಕರಿಂದ ಐದು ಪೀಸು ಲವಂಗ, ಹಾಗೆ ಫುಡ್ ಕಲರನ್ನು ತಗೊಂಡಿದ್ದೇನೆ, Kesari Bath colour, food colour. Food colour ನೀವು ಯಾವ್ದಾರ ಹಾಕ್ಬೋದು. ಹಾಗೆ ಸಕ್ಕರೆ ತಗೊಂಡಿದ್ದೇನೆ, ಹಾಗೆ ಸ್ವಲ್ಪ ರವೆ ತಗೊಂಡಿದ್ದೇನೆ. ರವೆ ಎಷ್ಟು ತೊಗೊಂಡಿದ್ದೀನಿ ಅಂದರೆ ಈ ಗ್ಲಾಸಲ್ಲಿ ಒಂದು ಗ್ಲಾಸು ಮೀಡಿಯಂ ಸೈಜ್ ಇರ್ತಕ್ಕಂಥ ರವೆ ತೊಗೊಂಡಿದ್ದೇನೆ. ಏನಿಲ್ಲ ಸ್ನೇಹಿತರೆ, ಉಪ್ಪಿಟ್ಟು ರವೆನೇ ತೊಗೊಂಡಿದ್ದೇನೆ. ಸಕ್ಕರೆ ಎಷ್ಟು ತೊಗೊಂಡಿದ್ದೇನೆ ಅಂದರೆ ರವೆ ಎಷ್ಟು ತೊಗೊಂಡಿದ್ದೇನಲ್ಲ ಅಷ್ಟೇ ಸಕ್ಕರೆ ತೊಗೊಂಡಿದ್ದೇನೆ. ಸೊ ನೀವೇನಾದ್ರು ಸಿಹಿ ಸ್ವಲ್ಪ ಕಡಿಮೆ ಬೇಕು ಅಂತ ಹೇಳಿದರೆ ನೀವು ಸ್ವಲ್ಪ ಸಕ್ಕರೆನ ಕಡಿಮೆ ಮಾಡ್ಕೋಬೋದು. ಸ್ನೇಹಿತರೆ, ಇಷ್ಟೇ ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳು, ಬೊಂಬಾಟ್ ರುಚಿಯೊಂದಿಗೆ ಹೊರಬರುವಂತಹ ಕೇಸರಿ ಬಾತ್, ಅದು ಶಿರಾನ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ತಡ ಯಾಕೆ ಸ್ನೇಹಿತರೆ, ನಮ್ಮ ಜೊತೆ ನೀವು ಸ್ಟಾರ್ಟ್ ಮಾಡಿ. ಸ್ನೇಹಿತರೆ, ಮೊದಲು ಒಂದು ತವಾನ ಈ ಗ್ಯಾಸ್ ಮೇಲೆ ಇಡಿ. ತವಾ ಸ್ವಲ್ಪ ಹೀಟ್ ಆದ ನಂತರ ಒಂದು ಎರಡರಿಂದ ಮೂರು ಸ್ಪೂನಷ್ಟು ನಾನು ತುಪ್ಪನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಂತರ ಅದರ ಜೊತೆಗೆ ಮಿಕ್ಸ್ ಆಗಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಅಥವಾ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಾದ ನಂತರ ಸ್ನೇಹಿತರೆ ಗೋಡಂಬಿಯನ್ನು ಇದರೊಳಗಡೆ ಹಾಕ್ತಾ ಇದ್ದೀನಿ. ಹಾಗೆ ಜೊತೆಗೆ ದ್ರಾಕ್ಷಿಯನ್ನು ಕೂಡ ಹಾಕ್ತಾ ಇದ್ದೀನಿ. ದ್ರಾಕ್ಷಿ ಮತ್ತು ಗೋಡಂಬಿಯನ್ನು ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಒಂದ್ಸರಿ ಈ ರೀತಿ ಮಿಕ್ಸ್ ಕೊಡಿ. ನೋಡಿ, ಇಷ್ಟೇ ಸ್ನೇಹಿತರೆ, ಒಂದೇ ಒಂದು ಹತ್ತರಿಂದ ಹದಿನೈದು ಸೆಕೆಂಡು ಈ ರೀತಿ ದ್ರಾಕ್ಷಿ ಮತ್ತು ಗೋಡಂಬಿ ಫ್ರೈ ಆಗಿಬಿಡುತ್ತೆ. ಈ ಸಮಯದಲ್ಲಿ ನೀವು ಇದಕ್ಕೆ ಡೈರೆಕ್ಟ್ ಆಗಿ ರವವನ್ನು ನಾನು ಸೇರಿಸ್ತಾ ಇದ್ದೀನಿ. ಸೊ ಒಂದು ಗ್ಲಾಸ್ ರವವನ್ನು ತಗೊಂಡಿದ್ದೆ, ಇದನ್ನು ಕೂಡ ಮೀಡಿಯಂ ಫ್ಲೇಮಿಂದ ನೀಟಾಗಿ ಫ್ರೈ ಮಾಡ್ತಾ ಮಾಡ್ತಾ ಬರ್ತೀನಿ. ತುಪ್ಪ ಮತ್ತು ಎಣ್ಣೆ ಮಿಶ್ರಣದೊಂದಿಗೆ ಸೂಪರಾಗಿ ಬರುತ್ತೆ ಅಂತಂದು ಹೇಳ್ಬೋದು ಈ ಕೇಸರಿ ಬಾತು. ಸೊ ನೀಟಾಗಿ ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡ್ತಾ ಬರಬೇಕು. ಸೊ ಒಂದು ಎರಡರಿಂದ ಮೂರು ನಿಮಿಷ ಇದೇ ರೀತಿ ನೀವು ಫ್ರೈ ಮಾಡ್ತಾ ಬಂದ್ರೆ ಘಮ ಘಮ ಅನ್ನೋ ಒಂದು ಸ್ಮೆಲ್ ಹೊರಗಡೆ ಬರುತ್ತೆ, ಸೂಪರ್ ಆಗಿರುತ್ತೆ ಅದು. ಆ ನಂತರ ಏನ್ ಮಾಡ್ಬೇಕಂತ ಹೇಳ್ತೀನಿ. ಸೊ ಎರಡು ನಿಮಿಷ ನೀಟಾಗಿ ಈ ರೀತಿ ಫ್ರೈ ಮಾಡ್ತಾ ಬರೋಣ. ನೋಡಿ ಸ್ನೇಹಿತರೆ, ಒಂದು ಎರಡರಿಂದ ಮೂರು ನಿಮಿಷ ಈ ರೀತಿ ನೀಟಾಗಿ ನಾವು ಫ್ರೈ ಮಾಡ್ಕೊಂಡು ಆದ ನಂತರ ಈ ಸಮಯದಲ್ಲಿ ಘಮ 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 ಅನ್ನೋ ಒಂದು ವಾಸನೆ ಹೊರಗಡೆ ಬರ್ತಾ ಇರುತ್ತೆ. ಈ ಟೈಮಲ್ಲಿ ನೀವು ಇದಕ್ಕೆ ನೀವೇನು ಸಕ್ಕರೆ ತೊಗೊಂಡಿದ್ರಲ್ಲ ಸ್ನೇಹಿತರೆ, ಆ ಸಕ್ಕರೆನ ಇದಕ್ಕೆ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನೀವು ಈ ವಿಧಾನದೊಂದಿಗೆ ಒಮ್ಮೆ Madi Nodi, ತುಂಬ ಬೊಂಬಾಟಾಗಿರುತ್ತೆ ಕೇಸರಿ ಬಾತು. ವಿಡಿಯೋನ ನೀವು ಕೊನೆವರೆಗೂ ನೋಡಿ. ಸೊ ಎಲ್ಲ ನೀಟಾಗಿ ಸಕ್ಕರೆ ಮತ್ತು ರವೆಯನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಗ್ಯಾಸು ಈ ಟೈಮಲ್ಲಿ ಮೀಡಿಯಂ ಫ್ಲೇಮಲ್ಲೇ ಇರಬೇಕು ಸ್ನೇಹಿತರೆ, ಇಲ್ಲ ಅಂದರೆ ರವೆ ಎಲ್ಲ ತುಂಬ ಜಾಸ್ತಿ ಫ್ರೈ ಆಗಿ ಬ್ಲಾಕ್ ಕಲರ್ ಆಗೋ ಚಾನ್ಸಸ್ ಇರುತ್ತೆ. ಸ್ನೇಹಿತರೆ, ಒಂದು ಎರಡರಿಂದ ಮೂರು ನಿಮಿಷ ಇದೇ ರೀತಿ ಸಕ್ಕರೆ ಹಾಕಿದ ಮೇಲೆ ಫ್ರೈ ಮಾಡ್ಕೊಂಡಾದ ನಂತರ ಇದಕ್ಕೆ ನಾವು ರವಾನ ಒಂದು ಗ್ಲಾಸನ್ನು ತಗೊಂಡಿದ್ವಿ. ಸೊ ಹಾಗಾಗಿ ಒಂದು ಸಫಿಷಿಯೆಂಟ್ ಆಗಿ ಅಂದರೆ ಒಂದು ಎರಡು ಅಥವಾ ಎರಡೂವರೆ ಆಗುವಷ್ಟು ಕಪ್ಪನ್ನು ಅದೇ ಕಪ್ ಅಳತೆಯಿಂದ ನಾನು ನೀರನ್ನು ಈ ಟೈಮಲ್ಲಿ ಹಾಕ್ತಾ ಇದ್ದೀನಿ. ಸೊ ತಣ್ಣೀರನ್ನೇ ಹಾಕಿ ಸ್ನೇಹಿತರೆ. ಕೆಲವೊಬ್ರು ಹೇಳ್ತಾರೆ ಸೊ ನೀವು ಬಿಸಿನೀರನ್ನು ಆ್ಯಡ್ ಮಾಡಬೇಕು, ಇಲ್ಲಾಂದ್ರೆ ಗಂಟು ಗಂಟಾಗುತ್ತೆ ಅಂತ ಹೇಳ್ಬಿಟ್ಟು. ಅದೇನಾಗೋದಿಲ್ಲ ಸ್ನೇಹಿತರೆ, ತಣ್ಣೀರನ್ನೇ ಹಾಕಿ ಏನು ತೊಂದರೆ ಆಗೋದಿಲ್ಲ. ಸೊ ನಾನೀಗ ಎರಡೂವರೆ ಗ್ಲಾಸನ್ನು ನೀರನ್ನು ಹಾಕಿದ್ದೀನಿ. ಇದಕ್ಕೆ ಹಾಕಿ ಸ್ವಲ್ಪ ನಿಮ್ಮ ಗ್ಯಾಸ್ನ ಫ್ಲೇಮ್ನ ಸ್ವಲ್ಪ ಹೆಚ್ಚಿಗೆ ಇಟ್ಕೊತಾ ಇದ್ದೀನಿ. ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಒಂಥರ ಇದು ಹೊಸ ವಿಧಾನನೇ ಅಂತ ಹೇಳ್ಬೋದು ಸ್ನೇಹಿತರೆ. ತುಂಬ ರುಚಿಕರವಾಗಿರುತ್ತೆ, ಪ್ರತಿಯೊಬ್ಬರು ಇಷ್ಟಪಡುವಂತಹ ಕೇಸರಿ ಬಾತ್ ಇದು. ಸೊ ನೀಟಾಗಿ ಒಂದ್ಸರಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ನಾಲ್ಕರಿಂದ ಐದು ನಿಮಿಷ ಸ್ನೇಹಿತರೆ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ರೆ ಈ ಮೇಲ್ಗಡೆ ಎಲ್ಲ ನೀರೆಲ್ಲ ಹೋಗುತ್ತೆ, ಸ್ವಲ್ಪ ಮೇಲ್ಗಡೆ ಎಣ್ಣೆ ಎಣ್ಣೆ ಅಂಶ ಬಿಡೋಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಈ ರೀತಿ ಕುದಿಯೋ ಸಮಯದಲ್ಲಿ ಫುಡ್ ಕಲರ್ ಇತ್ತಲ್ಲ ಸ್ನೇಹಿತರೆ, ಒಂದೇ ಒಂದು ಚಿಟಿಗೆಯಷ್ಟು ಫುಡ್ ಕಲರು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನೀವು ಯಾವ್ದಾದ್ರು ಫುಡ್ ಕಲರನ್ನು ಇದಕ್ಕೆ ಆ್ಯಡ್ ಮಾಡ್ಬೋದು ಸ್ನೇಹಿತರೆ. ಫುಡ್ ಕಲರ್ ಆ್ಯಡ್ ಮಾಡಿ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ಅನಾನಸ್ ಫ್ಲೇವರನ್ನು ತೊಗೊಂಡಿದ್ದೀನಿ. ಸೊ ನೀವು ಫುಡ್ ಕಲರು ಮಾರ್ಕೆಟಲ್ಲಿ ಬೇರೆ ಬೇರೆ ಟೈಪ್ ಫುಡ್ ಕಲರು ಕೂಡ ಸಿಗ್ತವೆ.
ನೋಡಿ ಸ್ನೇಹಿತರೆ, ಸ್ವಲ್ಪ ನೀರು ಕೂಡ ಎಲ್ಲ ಇಂಗ್ತಾ ಇದೆ, ಬೊಂಬಾಟಾಗಿರ್ತಕ್ಕಂತಹ ಕೇಸರಿ ಬಾತ್ ರೆಡಿ ಆಗ್ತಾ ಇದೆ. ಈ ಟೈಮಲ್ಲಿ ನೀವು ಇನ್ನೂ ಸ್ವಲ್ಪ ನೀರು ಇರೋ ಸಮಯದಲ್ಲೇ ಸ್ವಲ್ಪ ಏಲಕ್ಕಿ ಪುಡಿ ಹಾಗೆ ಒಂದು ಮೂರಿಂದ ನಾಲ್ಕು ಲವಂಗನ ಈ ಸಮಯದಲ್ಲಿ ಹಾಕ್ತಾ ಇದ್ದೀನಿ. ಏನಕ್ಕಪ್ಪ ಅಂತ ಹೇಳಿದ್ರೆ ಸ್ಮೆಲ್ಲು ಕೂಡ ಸಖತ್ತಾಗೆ ಬರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಸೂಪರ್ ಆಗಿರ್ತಕ್ಕಂಥ ಸ್ಮೆಲ್ಲು, ಘಮ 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 ಅನ್ನೋ ಸ್ಮೆಲ್ ಇನ್ನೂ ಕೂಡ ಈ ಕೇಸರಿ ಬಾತಿಂದು ರೈಸ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಸ್ನೇಹಿತರೆ. ಸೂಪರ್ ಆಗಿರ್ತಕ್ಕಂತಹ ಕೇಸರಿ ಬಾತು ರೆಡಿ ಆಗ್ತಾ ಇದೆ. ಸೊ ಈ ಟೈಮಲ್ಲಿ ನೀವು ನಿಮ್ಮ ಗ್ಯಾಸ್ ಫ್ಲೇಮನ್ನು ಸ್ವಲ್ಪ ಕಡಿಮೆ ಇಟ್ಕೊಳ್ಳಿ. ಹಾಗೆ ಈ ಸಮಯದಲ್ಲೇ ತುಪ್ಪ ಏನು ಉಳಿದಿತ್ತಲ್ಲ ಸ್ನೇಹಿತರೆ, ಸೊ ತುಪ್ಪನ ಇನ್ನೊಂದು ಸ್ಪೂನಷ್ಟು ತುಪ್ಪನ ಈ ಟೈಮಲ್ಲಿ ನಾನು ಆ್ಯಡ್ ಮಾಡ್ತೀನಿ. ಈ ಟೈಮಲ್ಲಿ ಆ್ಯಡ್ ಮಾಡೋದ್ರಿಂದ ಸಖತ್ ಟೇಸ್ಟು ಹೊರಗಡೆ ಬರುತ್ತೆ ಅಂತಂದು ಹೇಳ್ಬೋದು. ಸೊ ಇವಾಗ ತುಪ್ಪನ ಆ್ಯಡ್ ಮಾಡಿ ಮತ್ತೊಂದು ಸಾರಿ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಸೂಪರ್ ಆಗಿರ್ತಕ್ಕಂತಹ ಕೇಸರಿ ಬಾತು ರೆಡಿ ಆಗ್ತಾ ಇದೆ ಸ್ನೇಹಿತರೆ. ಈ ವಿಧಾನದೊಂದಿಗೆ ಒಮ್ಮೆ Madi Nodi. ನಿಜವಾಗ್ಲೂ ಕೂಡ ನೀವು ಯಾವುದೇ ಹೋಟೆಲಲ್ಲೂ ಕೂಡ ತಿನ್ನೋದಿಲ್ಲ, ಎಲ್ಲೂ ಕೂಡ ತಿನ್ನೋದಿಲ್ಲ ಸ್ನೇಹಿತರೆ. ಮನೆಯಲ್ಲೇ ಮಾಡ್ಕೊಂಡು ತಿಂತೀರಾ, ಅಷ್ಟು ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬಾನೇ ಇಷ್ಟಪಡುವಂತಹ ರೆಸಿಪಿ ಇದಾಗಿದೆ. ಸೊ ನೀವು ಲಂಚ್ ಬಾಕ್ಸಿಗಾಗಲಿ ಅಥವಾ ಮಾರ್ನಿಂಗು ಆ ಕೇಸರಿ ಬಾತು ಮತ್ತೆ ಉಪ್ಪಿಟ್ಟಿನ ಜೊತೆ ಬ್ಯಾಟಿಂಗ್ ಮಾಡ್ತಾ ಇದ್ರೆ ಸಖತ್ತಾಗಿ ಬರುತ್ತೆ ಸ್ನೇಹಿತರೆ, ಸಖತ್ತಾಗಿರುತ್ತೆ. ಈ ವಿಧಾನದೊಂದಿಗೆ ಒಮ್ಮೆ Madi Nodi. ನೋಡಿ ಸ್ನೇಹಿತರೆ, ಎಲ್ಲ ಕಡೆನೂ ಈ ರೀತಿ ನೋಡ್ಕೊಂಡು ಮಿಕ್ಸ್ ಮಾಡಿದ ನಂತರ ಇದ್ರ ಮೇಲ್ಗಡೆ ಒಂದು ಮುಚ್ಚುಳನ ಮುಚ್ಚಿಬಿಡಿ. ಮುಚ್ಚಿ ನಿಮ್ಮ ಗ್ಯಾಸ್ ಸ್ಟವ್ ಅನ್ನ ಆಫ್ ಮಾಡಿ ಸ್ನೇಹಿತರೆ. ಏನಿಲ್ಲ ಸ್ನೇಹಿತರೆ, ಒಂದು ಐದು ನಿಮಿಷ ಅಷ್ಟೇ ನೀವು ಅದು ನೀಟಾಗಿ ಎಲ್ಲ ಅಳ್ಕೊಂಡಿರುತ್ತೆ, ಚೆನ್ನಾಗಿ ಬರುತ್ತೆ. ಅಲ್ಲಿವರೆಗೂ ವೇಟ್ ಮಾಡೋಣ ಸ್ನೇಹಿತರೆ. ಗ್ಯಾಸ್ ಸ್ಟವ್ ಅನ್ನು ಆಫ್ ಮಾಡಿ ಒಂದು ಐದು ನಿಮಿಷ ಆದ್ಮೇಲೆ ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಕೇಸರಿ ಬಾತು ಸೂಪರ್ ಆಗಿರ್ತಕ್ಕಂತಹ ಕೇಸರಿ ಬಾತ್ ರೆಡಿ ಆಗಿದೆ. ಇದನ್ನು ಇವಾಗ ಒಂದು ಸರ್ವಿಂಗ್ ಬೌಲಿಗೆ ನಾನು ಸರ್ವ್ ಮಾಡ್ತೀನಿ. ತುಂಬಾನೇ ಟೇಸ್ಟ್ ಕೊಡುವಂತಹ ಕೇಸರಿ ಬಾತ್ ಇದಾಗಿದೆ ಸ್ನೇಹಿತರೆ. ನೀವು ಕೂಡ ಮನೆಯಲ್ಲಿ ಇದೇ ಪ್ರೊಸೀಜರ್ನೊಂದಿಗೆ ಒಮ್ಮೆ Madi Nodi ಸ್ನೇಹಿತರೆ. ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳನ್ನು ಯೂಸ್ ಮಾಡಿಕೊಂಡು ರುಚಿಕರವಾದಂತಹ ತುಂಬಾ ಸಿಂಪಲ್ ವಿಧಾನದಲ್ಲಿ ಕೇಸರಿ ಬಾತ್ ಅಂದರೆ ಶಿರಾನ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ಒಂದು ವಿಡಿಯೋ ಜೊತೆಗೆ ಅಥವಾ ಹೊಸ ಹೊಸ ವಿಧಾನದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.